ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಹೆಣ್ಣನ್ನ ಗೌರವಿಸಲಾಗುತ್ತದೋ ಅಲ್ಲಿ ದೇವರು ನೆಲೆಸಿರುತ್ತಾರೆ. ಆದರೆ ಇದು ಬಿಜೆಪಿಯವರ ವಿಷಯದಲ್ಲಿ ಮಾತ್ರ ಉಲ್ಟ. ಹೆಣ್ಣು ಮಕ್ಕಳ ವಿಚಾರವೆಂದರೆ ಸಾಕು, ಅತ್ಯಂತ ತುಚ್ಛವಾಗಿ ನಿಂದಿಸಲು ನಾಲಗೆ ಹೊರಚಾಚುತ್ತಾರೆ. ಬೇಟಿ ಬಚಾವೋ ಬೇಟಿ ಪಡಾವೋ ಎಂಬುದು ಕೇವಲ ಬೊಗಳೆ ಭಾಷಣಕ್ಕೆ ಮಾತ್ರ ಸೀಮಿತವಾಗಿದೆ.
तो बेटी बचाओ बेटी पढ़ाओ का
ನಿಜವಾಗಿಯೂ ಇಂದು ಹೆಣ್ಣು ಬಿಜೆಪಿಯಲ್ಲಿನ ಕಾಮುಕ ದೃಷ್ಟಿಗೆ ಬಿದ್ದು ನಾರಿ ನಲುಗುತ್ತಿದ್ದಾಳೆ. ಪರಿಷತ್ ಕಲಾಪದಲ್ಲಿ ಸಿಟಿ ರವಿ ಮಹಿಳಾ ಸಹೋದ್ಯೋಗಿಯನ್ನು ಅವ್ಯಾಚವಾಗಿ ನಿಂದಿಸಿ ಹೆಣ್ಣು ಕುಲಕ್ಕೆ ಅವಮಾನವೆಸಗಿದರು. ಶಾಸಕ ಮುನಿರತ್ನ ದಲಿತ ಸಮುದಾಯವನ್ನ ನಿಂದಿಸಿ ಒಕ್ಕಲಿಗ ಹೆಣ್ಣು ಮಕ್ಕಳನ್ನ ತನ್ನ ತೀಟೆ ತೀರಿಸಿಕೊಳ್ಳಲು ಮಂಚಕ್ಕೆ ಆಹ್ವಾನ ಇಟ್ಟಿದ್ರು. ಸಿದ್ದು ಸವದಿಯು ಪುರಸಭಾ ಅಧ್ಯಕ್ಷ ಚುನಾವಣೆ ವೇಳೆ ಮಹಿಳಾ ಸದಸ್ಯೆಯನ್ನ ಬೀದಿಯಲ್ಲಿ ಎಳೆದಾಡಿದ್ರು. ಇದರಿಂದ ಅವರಿಗೆ ಗರ್ಭಪಾತವಾಗಿ ಆಸ್ಪತ್ರೆಗೆ ದಾಖಲಾದರು. ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಬಿಜೆಪಿ ಹಿರಿಯ ನಾಯಕ ಬಿಎಸ್ ಯಡಿಯೂರಪ್ಪನವರು ವಯಸ್ಸಿನ ಅರಿವಿಲ್ಲದೆ ಬಾಲಕಿ ಮೇಲೆ ಲೈಂಗಿಕ ಕಿರುಕುಳ ನೀಡಿದ್ದು ಶೋಚನೀಯ. ಬಿಜೆಪಿಯ ನಾಯಕರಾಗಿರುವ ರವಿಕುಮಾರ್ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿರುವ ಶಾಲಿನಿ ರಜನೀಶ್ ಅವರನ್ನ ತನ್ನ ಹೊಲಸು ಮಾತುಗಳಿಂದ ನಿಂದಿಸಿದ್ರು. ಮೂಡಬಿದ್ರೆ ಬಿಜೆಪಿ ನಾಯಕ ಉಮನಾಥ್ ಕೋಟ್ಯಾನ್ ಅವರ ಅತ್ಯಾಪ್ತ ಸಮಿತ್ ರಾಜ್ ಎಂಬಾತನ ಮೊಬೈಲ್ನಲ್ಲಿ ಹಲವು ಹೆಣ್ಣು ಮಕ್ಕಳ ಅಶ್ಲೀಲ ವಿಡಿಯೋಗಳು ಆತನ ಕಾಮಪುರಾಣ ಬಿಚ್ಚಿಟ್ಟಿವೆ. ಇದಲ್ಲದೆ ಪುತ್ತೂರಿನ ಬಿಜೆಪಿ ಮುಖಂಡ ಜಗನ್ನಿವಾಸ್ ರಾವ್ ಅವರ ಪುತ್ರ ಕೃಷ್ಣರಾವ್ ಯುವತಿಯನ್ನ ಮದುವೆಯಾಗುವುದಾಗಿ ನಂಬಿಸಿ ಮಗು ನೀಡಿ ನಂತರ ಮದುವೆಯಾಗಲು ನಿರಾಕರಿಸಿ ಮೋಸ ಮಾಡಿದ್ದಾನೆ. ಇಷ್ಟೇ ಅಲ್ಲದೆ ಸೋಮಣ್ಣ, ಅರವಿಂದ್ ಲಿಂಬಾವಳಿ, ಪ್ರತಾಪ್ ಸಿಂಹ, ರಮೇಶ್ ಜಾರಕಿಹೊಳಿ, ರಾಮದಾಸ್, ರೇಣುಕಾಚಾರ್ಯ, ಹರತಾಳು ಹಾಲಪ್ಪ, ಸದಾನಂದ ಗೌಡ, ಜಿಮ್ ಸೋಮ, ಕಳಕಪ್ಪ ಬಂಡಿ ಒಬ್ಬರಿಗಿಂತ ಒಬ್ಬರು ನಾವೇನು ಕಮ್ಮಿ ಇಲ್ಲ ಎಂಬಂತೆ ಮಹಿಳೆಯರನ್ನು ಕಂಡರೆ ಎಗರಿ ಎಗರಿ ಬೀಳುತ್ತಾರೆ. ಬಿಜೆಪಿಗರೇ, 9 ತಿಂಗಳು ಹೊತ್ತು ಹೆತ್ತು ಸಾಕಿದ ನಿಮ್ಮ ತಾಯಿಯು ಹೆಣ್ಣು. ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಸಂಸಾರ ನಿಭಾಯಿಸುವ ನಿಮ್ಮ ಹೆಂಡತಿಯೂ ಕೂಡ ಒಬ್ಬಳು ಹೆಣ್ಣು.
तो बेटी बचाओ बेटी पढ़ाओ।
ನಾರಿ ಶಕ್ತಿ ದೇಶದ ಶಕ್ತಿ. ಮಹಿಳೆಯರ ಸಬಲೀಕರಣ ಬಗ್ಗೆ ಮಾತನಾಡುವ ನೀವುಗಳು ಅಂತಹ ಮಾತೃ ಸ್ವರೂಪವಾದ ಹೆಣ್ಣಿನ ಬಗ್ಗೆ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಅಸಭ್ಯವಾಗಿ ವರ್ತಿಸುವುದೇ ನಿಮ್ಮ ಗಂಡಸ್ತನವೇ? ಇದೇನಾ ನಿಮ್ಮ ಸಂಸ್ಕೃತಿ? ಇದೇನಾ ನಿಮ್ಮ ಮಾತೃ ಸಂಸ್ಥೆ RSS ಹೇಳಿಕೊಟ್ಟಿರುವುದು?